ಹಾಸನದಲ್ಲಿ ಗಣೇಶ ಮೆರವಣಿಗೆ ವೇಳೆ ಟ್ರಕ್ ಹರಿದು 9 ಮಂದಿ ಮೃತಪಟ್ಟಿದ್ದಾರೆ. ಇಂತಹ ಘೋರ ದುರಂತದ ಹೊತ್ತಲ್ಲೂ ಇಡೀ ಸನ್ನಿವೇಶವನ್ನು ರಾಜಕೀಯಗೊಳಿಸುವ ಮತ್ತು ಕೋಮು ಬಣ್ಣ ಹಚ್ಚುವ ಕ್ರೂರ ಕೆಲಸದಲ್ಲಿ ಕೆಲವರು ತೊಡಗಿದ್ದಾರೆ. ಘಟನೆ ಹಿಂದೆ ಮುಸ್ಲಿಂ ವ್ಯಕ್ತಿ ಇದ್ದಾರೆ ಎಂಬ ವದಂತಿಯನ್ನು ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಹರಡಲಾಗ್ತಿದೆ. 9 ಮಂದಿ ಸಾವಿಗೀಡಾಗಿ ಅವರ ಕುಟುಂಬಗಳು ದುಃಖದಲ್ಲಿರುವಾಗ, ಇಡೀ ರಾಜ್ಯವೇ ಈ ದುರಂತದ ಬಗ್ಗೆ ನೋವು ಪಡ್ತಿರುವಾಗ ಇಲ್ಲ ಸಲ್ಲದ ಇಂಥದ್ದೊಂದು ವದಂತಿ ಹರಡುವ ದುಷ್ಟತನ ಯಾಕೆ? ಈ ಘೋರ ದುರಂತದ ಸಂದರ್ಭದಲ್ಲೂ ಇಂತಹ ಕ್ರೂರ ರಾಜಕೀಯದ ಉದ್ದೇಶವೇನು? ದುರಂತದಲ್ಲೂ ಹೀಗೆ ದುಷ್ಟತನ ತೋರಿಸಿದ್ರೆ ನಾಗರಿಕ ಸಮಾಜವಾಗಿ ಇರೋದು ಹೇಗೆ? ಗಣೇಶ ಮೂರ್ತಿ ಮೆರವಣಿಗೆ ವೇಳೆ ಟ್ರಕ್ ಹರಿದು 9 ಮಂದಿ ಸಾವನ್ನಪ್ಪಿರುವ ದುರಂತ ಹಾಸನದ ಮೊಸಳೆ ಹೊಸಳ್ಳಿ ಬಳಿ ಶುಕ್ರವಾರ ರಾತ್ರಿ ನಡೆದಿದೆ. 20ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದ ಪ್ರವೀಣ್ ಕುಮಾರ್ ಅನ್ನೋರು ಚಿಕಿತ್ಸೆ ಫಲಕಾರಿಯಾಗದೆ ಸೆಪ್ಟೆಂಬರ್ 13ರ ಬೆಳಗ್ಗೆ ನಿಧನರಾಗಿದ್ದು, ಇದರೊಂದಿಗೆ ಸಾವಿನ ಸಂಖ್ಯೆ 9ಕ್ಕೇರಿದೆ. ಪ್ರವೀಣ್ ಕುಮಾರ್ ಅವರು ಬಳ್ಳಾರಿಯವರು ಅಂತ ತಿಳಿದು ಬಂದಿದೆ. ಹೊಳೆನರಸೀಪುರದ ಈಶ್ವರ, ಕುಮಾರ, ರಾಜೇಶ, ಗೋಕುಲ, ಪ್ರವೀಣ್, ಹಾಸನ ತಾಲೂಕಿನ ಪ್ರಭಾಕರ್, ಚಿಕ್ಕಮಗಳೂರಿನ ಸುರೇಶ್ ಮತ್ತು ಹೊಸದುರ್ಗ ತಾಲೂಕಿನ ಮಿಥುನ್ ಮೃತಪಟ್ಟಿರುವ ಇತರರಾಗಿದ್ದಾರೆ. ಮೃತರಲ್ಲಿ 3 ಎಂಜಿನಿಯರಿಂಗ್ ವಿದ್ಯಾರ್ಥಿಗಳು ಅಂತ ದಕ್ಷಿಣ ವಲಯದ ಐಜಿಪಿ ಎಂಬಿ ಬೋರಲಿಂಗಯ್ಯ ತಿಳಿಸಿದ್ದಾರೆ. ಗಾಯಗೊಂಡವರಲ್ಲಿ ಹಲವರ ಸ್ಥಿತಿ ಗಂಭೀರವಾಗಿದ್ದು ಚಿಕಿತ್ಸೆ ನೀಡಲಾಗ್ತಿದೆ. ಈ ದುರಂತದ ಬಗ್ಗೆ ಸಿಎಂ ಸಿದ್ದರಾಮಯ್ಯ, ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡ, ಡಿಸಿಎಂ ಡಿಕೆ ಶಿವಕುಮಾರ್, ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ಸೇರಿದಂತೆ ಹಲವರು ತೀವ್ರ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಮೃತರ ಕುಟುಂಬಕ್ಕೆ ಸಿಎಂ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಅತೀವ ದುಃಖವಾಗಿದೆ, ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ, ಗಾಯಾಳುಗಳು ಆದಷ್ಟು ಶೀಘ್ರವಾಗಿ ಗುಣಮುಖರಾಗಲಿ ಅಂತ ಪ್ರಾರ್ಥಿಸ್ತೀನಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಮೃತರ ಕುಟುಂಬಗಳಿಗೆ ಸರ್ಕಾರದ ವತಿಯಿಂದ ತಲಾ 5 ಲಕ್ಷ ರೂಪಾಯಿಗಳ ಪರಿಹಾರ ನೀಡಲಾಗುತ್ತೆ. ಘಟನೆಯಲ್ಲಿ ಗಾಯಗೊಂಡವರ ಚಿಕಿತ್ಸೆಯ ವೆಚ್ಚವನ್ನು ಸರ್ಕಾರವೇ ಭರಿಸಲಿದೆ ಅಂತ ಹೇಳಿದ್ದಾರೆ. ಇದು ಅತ್ಯಂತ ನೋವಿನ ಘಳಿಗೆ. ಅಪಘಾತ ಸಂತ್ರಸ್ತ ಕುಟುಂಬಗಳ ಜೊತೆ ನಾವೆಲ್ಲರೂ ನಿಲ್ಲೋಣ ಅಂತ ಸಿಎಂ ಹೇಳಿದ್ದಾರೆ. ಸುದ್ದಿ ಕೇಳಿ ತೀವ್ರ ಆಘಾತ ಉಂಟಾಯಿತು. ಗಣಪತಿ ಮೆರವಣಿಗೆ ಹೋಗ್ತಿದ್ದವರ ಮೇಲೆ ಟ್ರಕ್ ಹರಿದು ಭಕ್ತರ ಸಾವುಂಟಾಗಿರುವುದು ನನಗೆ ಅತ್ಯಂತ ದುಃಖ ಉಂಟು ಮಾಡಿದೆ ಅಂತ ಕುಮಾರಸ್ವಾಮಿ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಮೆರವಣಿಗೆ ನಡೆದಿದ್ದ ವೇಳೆ ಹಾಸನ ಮೈಸೂರು ಹೆದ್ದಾರಿಯಲ್ಲಿ ಹಾಸನದಿಂದ ಹೊಳೆನರಸೀಪುರ ಕಡೆಗೆ ಟ್ರಕ್ ಒಂದು ವೇಗವಾಗಿ ನುಗ್ಗಿದೆ. ಅದೇ ಸಮಯದಲ್ಲಿ ಏಕಾಏಕಿ ಅಡ್ಡ ಬಂದ ಬೈಕ್ ಸವಾರನನ್ನ ತಪ್ಸೋಕ್ ಹೋಗಿ ಚಾಲಕ ನಿಯಂತ್ರಣ ಕಳ್ಕೊಂಡು ಮೆರವಣಿಗೆಯಲ್ಲಿದ್ದ ಜನರ ಮೇಲೆ ಟ್ರಕ್ ನುಗ್ಗಿದೆ. ಜನ ಕಿಕ್ಕಿರಿದು ಸೇರಿದ್ದ ಗಣೇಶ ಮೆರವಣಿಗೆ ಮೇಲೆ ಟ್ರಕ್ ಏಕಾಏಕಿ ನುಗ್ಗಿದ್ರಿಂದ ದುರಂತ ಸಂಭವಿಸಿದೆ. ಅಡ್ಡ ಬಂದಿದ್ದ ಬೈಕ್ ಚಾಲಕ ಕೂಡ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಮಾಹಿತಿ ಪ್ರಕಾರ 5 ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ತೀವ್ರ ಗಾಯಗೊಂಡಿದ್ದ 4 ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ದುರಂತಕ್ಕೆ ಬೈಕ್ ಸವಾರ ಅಡ್ಡ ಬಂದಿದ್ದು ಹಾಗೂ ವೇಗವಾಗಿ ಚಲಾಯಿಸ್ತಾ ಇದ್ದ ಟ್ರಕ್ ಚಾಲಕನ ನಿರ್ಲಕ್ಷ್ಯವೇ ಕಾರಣ ಎನ್ನಲಾಗಿದೆ. ಸಿಟ್ಟಿಗೆದ್ದ ಸ್ಥಳೀಯರು ಚಾಲಕ ಭುವನೇಶ್ಗೆ ಹಿಗ್ಗಾಮುಗ್ಗ ಥಳಿಸಿದ್ದಾರೆ. ಅಪಘಾತ ಮಾಡಿದ ವಾಹನ ಮಹಾರಾಷ್ಟ್ರ ನೋಂದಣಿ ಹೊಂದಿದ್ದು ಚಾಲಕ ಹೊಳೆನರಸೀಪುರ ತಾಲೂಕಿನ ಕಟ್ಟೆಬೆಳಗುಲಿ ಗ್ರಾಮದವನಾಗಿದ್ದಾನೆ. ಆತನೂ ಗಾಯಗೊಂಡಿದ್ದಾನೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ಈ ದುರ್ಘಟನೆ ಚಾಲಕನ ಅತಿವೇಗ ಮತ್ತು ಅಜಾಗರೂಕತೆಯಿಂದ ಸಂಭವಿಸಿದೆ ಅಂತ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿದೆ. ಆದರೆ ಇದರ ನಡುವೆಯೇ ಈ ದುರಂತಕ್ಕೂ ಕೋಮು ಬಣ್ಣ ಹಚ್ಚುವ ಹೊಲಸು ರಾಜಕೀಯವೊಂದು ಕೊಳಕು ಮನಸ್ಥಿತಿಯವರಿಂದ ನಡೆದಿದೆ.
ಈ ಘಟನೆಯ ಹಿಂದೆ ಮುಸ್ಲಿಂ ವ್ಯಕ್ತಿ ಇದ್ದಾರೆ ಅಂತ ವದಂತಿ ಹರಡೋದು ನಡೆದಿದೆ. ನಿನ್ನೆ ರಾತ್ರಿ ಡ್ರೈವರ್ ಮುಸ್ಲಿಂ ಅನ್ನೋ ವದಂತಿನೂ ಹರಡಿತ್ತು. ಆದರೆ ಈಗ ಚಾಲಕ ಭುವನೇಶ್ ಆದರೂ ಇದರ ಹಿಂದಿರುವ ಆ ಮುಸ್ಲಿಂ ವ್ಯಕ್ತಿ ಯಾರು ಅಂತ ಸುಳ್ಳು ಹರಡ್ತಾ ದಿಕ್ಕು ತಪ್ಪಿಸುವ ಕೆಲಸ ನಡೆದಿದೆ. ಆಗಿರೋದು ಅಪಘಾತ, ಮತ್ತದಕ್ಕೆ ನಿರ್ಲಕ್ಷ್ಯ ಕಾರಣ ಅನ್ನೋದು ಸ್ಪಷ್ಟವಿರುವಾಗ ಇಲ್ಲದ ಮುಸ್ಲಿಂ ವ್ಯಕ್ತಿಯ ವಿಚಾರ ತರ್ತಿರೋದೇ ವಿಚಿತ್ರ ಆಗಿದೆ. ಪುನೀತ್ ಕೆರೆಹಳ್ಳಿಯದ್ದು ಎನ್ನಲಾದ ರಾಷ್ಟ್ರ ರಕ್ಷಣೆ ಪಡೆ ಎಂಬ ವಾಟ್ಸಾಪ್ ಗುಂಪಿನಲ್ಲಿ ಹೀಗೊಂದು ವದಂತಿ ಹಬ್ಬಿಸಿ ಸಮಾಜದ ಸ್ವಾಸ್ಥ್ಯ ಕೆಡಿಸುವ ಕೆಲಸ ನಡೆದಿದೆ ಅಂತ ಹೇಳಲಾಗಿದೆ. ಇದು ಷಡ್ಯಂತ್ರದಂತಹ ನಡವಳಿಕೆ ಅನ್ನೋ ಕಟು ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಿದೆ. ಹಾಸನದಲ್ಲಿ ನಡೆದಿರೋದು ಒಂದು ಕಾಳ್ನಷ್ಟಾದರೂ ಮನುಷ್ಯತ್ವ ಇರುವ ಯಾರೇ ಆದರೂ ಬೆಚ್ಚಿ ಬೀಳುವ, ಮುಮ್ಮುಲ ಮರುಗುವ ಘೋರ ದುರಂತ. ಮನುಷ್ಯ ಜೀವಕ್ಕೆ ಧರ್ಮ, ಜಾತಿ ಅನ್ನೋ ಭೇದ ಇದೆಯಾ? ಒಬ್ಬ ವ್ಯಕ್ತಿ ಜೀವ ಕಳ್ಕೊಂಡಾಗ ಆತನ ಮನೆಯವರಿಗೆ, ಕುಟುಂಬಕ್ಕೆ ಅದೆಷ್ಟು ದೊಡ್ಡ ಆಘಾತ. ಹೋಗ್ಲಿ, ಆತನ ಪರಿಚಯ ಇರುವ ಯಾರಿಗಾದರೂ ಅದೆಷ್ಟು ಬೇಸರದ ವಿಷಯ. ಇನ್ನು ಮನುಷ್ಯತ್ವ ಇರುವ ಯಾರೇ ಆದರೂ ಮತ್ತೋರ್ವ ಮನುಷ್ಯ ಜೀವ ಕಳ್ಕೊಂಡ ಅಂತಂದ್ರೆ ಮರುಗೋದಿಲ್ವಾ? ಇಂತಹ ಹೊತ್ತಲ್ಲಿ ಡ್ರೈವರ್ ಯಾವ ಧರ್ಮದವನು, ಯಾವ ಜಾತಿಯವನು ಅಂತ ಕೇಳಬೇಕಾದ ಪರಿಸ್ಥಿತಿ ನಮ್ಮ ಮುಂದೆ ಬಂದಿದೆ ಅಂತಂದ್ರೆ ಅದಕ್ಕಿಂತ ನಾಚಿಕೆಗೇಡಿನ ಪರಿಸ್ಥಿತಿ ಇನ್ನೇನಾದರೂ ಇರೋದಕ್ಕೆ ಸಾಧ್ಯನಾ? ಗಣೇಶನ ಮೆರವಣಿಗೆ ನಡೆಯುವಾಗ ಆದ ಅಪಘಾತದಲ್ಲಿ ಲಾರಿ ಡ್ರೈವರ್ ಮುಸಲ್ಮಾನನಲ್ಲ ಅಂತ ತಿಳಿದು ನಿಟ್ಟುಸಿರು ಬಿಡಬೇಕಾದ ಅತ್ಯಂತ ಕೆಟ್ಟ ಪರಿಸ್ಥಿತಿಯನ್ನ ಇಲ್ಲಿ ನಿರ್ಮಾಣ ಮಾಡಿದವರು ಯಾರು? ಡ್ರೈವರ್ ಭುವನೇಶ್ ಆಗಿದ್ರು ಆತನ ಹಿಂದೆ ಮುಸ್ಲಿಮರು ಇರಬಹುದು ಅಂತ ದ್ವೇಷ ಹರಡುವ ಅಪಾಯಕಾರಿ ದ್ವೇಷಕೋರರನ್ನ ಇಲ್ಲಿ ಬೆಳೆಸಿದ್ಯಾರು? ಪುನೀತ್ ಕೆರೆಹಳ್ಳಿ, ಚಕ್ರವರ್ತಿ ಸೂಲಿಬೆಲೆ, ಮಹೇಶ್ ವಿಕ್ರಮ್ ಹೆಗಡೆ, ಕಿರಿಕ್ ಕೀರ್ತಿ ಅಂತವರೆಲ್ಲ ಇಲ್ಲಿ ಇನ್ಫ್ಲೂಯೆನ್ಸರ್ಗಳು, ನಾಯಕರೂ ಆದರೆ ಈ ಸಮಾಜ ಇನ್ನೆಲ್ಲಿಗೆ ಹೋಗಲಿದೆ? ಪ್ರತಾಪ್ ಸಿಂಹ, ಯತ್ನಾಳ್ರಂತಹವರು ಇಲ್ಲಿ MP, MLA ಆದರೆ ಇಂಥದ್ದೇ ಪ್ರಶ್ನೆ ಬರಬೇಕಲ್ವಾ? ದುರಂತ ಸಂಭವಿಸಿ ಅದು ಎಲ್ಲರನ್ನೂ ಕಾಡ್ತಿರುವ ಹೊತ್ತಿನಲ್ಲಿ ದ್ವೇಷ ಹರಡೋದನ್ನ ಬಿಟ್ಟು ಮಾಡೋಕ್ ಬೇರೆ ಏನೂ ಕೆಲಸವಿಲ್ಲದವರು ಇಂತಹ ಕೊಳಕು ರಾಜಕೀಯ ಮಾಡ್ತಿರೋದರ ವಿರುದ್ಧ ಕ್ರಮ ಜರುಗಿಸಬೇಕಾದ ಅಗತ್ಯ ಇದೆ. ಯಾಕಂದ್ರೆ ಇದು ಇಲ್ಲದೇ ಇರೋದನ್ನ ಸೃಷ್ಟಿ ಮಾಡ್ತಾ ವಾತಾವರಣ ಕದಡುವ ನಡವಳಿಕೆಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.